2025ರ ಸೆಪ್ಟೆಂಬರ್ 26ರಂದು ಚಂಡೀಗಢ ವಾಯುಪಡೆ ಕೇಂದ್ರದಲ್ಲಿ ಭಾರತೀಯ ವಾಯುಪಡೆಯ ಐಕಾನಿಕ್ ಬಾಹುಬಲಿ ಅಂತಾನೆ ಫೇಮಸ್ ಆಗಿರುವ MiG-21 ವಿಮಾನದ ನಿವೃತ್ತಿ ಸಮಾರಂಭವು ಐತಿಹಾಸಿಕವಾಗಿ ನಡೆಯಲಿದೆ. ಈ ಸಮಾರಂಭದಲ್ಲಿ Squadron Leader Priya Sharma ಅವರು ಪ್ರಮುಖ ಪಾತ್ರವನ್ನು ವಹಿಸಲಿದ್ದಾರೆ. ಅವರು MiG-21 ವಿಮಾನವನ್ನು ಹಾರಿಸಿ ನಾಳೆ ನಡೆಯುವ ಐತಿಹಾಸಿಕ ಸಮಯಕ್ಕೆ ಸಾಕ್ಷಿಯಾಗಲಿದ್ದಾರೆ. ಪ್ರಿಯಾ ಶರ್ಮಾ ಅವರು ರಾಜಸ್ಥಾನದ ಜುಂಜುನು ಜಿಲ್ಲೆಯ ಮೂಲದವರು. 2018ರಲ್ಲಿ ದುಂಡಿಗಲ್ನ ವಾಯುಪಡೆ ಅಕಾಡೆಮಿಯಿಂದ ಪದವಿ ಪಡೆದು ಅವರು ಭಾರತೀಯ ವಾಯುಪಡೆಯ 7ನೇ ಮಹಿಳಾ ಯುದ್ಧ ವಿಮಾನ ಪೈಲಟ್ ಆಗಿ ಆಯ್ಕೆಯಾದರು. ಅವರು ಹಂಕಿಪೇಟು ಮತ್ತು ಬೀದರ್ ವಾಯುಪಡೆ ಕೇಂದ್ರಗಳಲ್ಲಿ ತಮ್ಮ ತರಬೇತಿಯನ್ನು ಪೂರ್ಣಗೊಳಿಸಿದರು. MiG-21 ವಿಮಾನವು 1960ರ ದಶಕದಲ್ಲಿ ಭಾರತೀಯ ವಾಯುಪಡೆಯ ಮೊದಲ ಸೂಪರ್ಸೋನಿಕ್ ಯುದ್ಧ ವಿಮಾನವಾಗಿ ಸೇರ್ಪಡೆಗೊಂಡಿತು. ಇದು 2025ರ ಸೆಪ್ಟೆಂಬರ್ 26ರಂದು ಅಧಿಕೃತವಾಗಿ ನಿವೃತ್ತಿಯಾಗಲಿದೆ. ಸುಮಾರು 60 ವರ್ಷಗಳ ಸೇವೆಯ ನಂತರ ಈ ವಿಮಾನವು ಭಾರತೀಯ ವಾಯುಪಡೆಯ ಪ್ರಮುಖ ಯುದ್ಧ ವಿಮಾನವಾಗಿದ್ದು ಹಲವು ಪ್ರಮುಖ ಯುದ್ಧಗಳಲ್ಲಿ ಭಾಗವಹಿಸಿತ್ತು. ನಿವೃತ್ತಿ ಸಮಾರಂಭದಲ್ಲಿ Squadron Leader Priya Sharma ಅವರು ಐಕಾನಿಕ್ MiG-21 ವಿಮಾನವನ್ನು ನಾಳೆಯ ತಯಾರಿಗಾಗಿ ಇಂದು ಹಾರಿಸಿ ಇದರ ಐತಿಹಾಸಿಕ ವಿಮಾನಯಾನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ವಾಯುಪಡೆ ಮುಖ್ಯಸ್ಥ Air Chief Marshal A.P. Singh ಅವರು ಸಹ ಭಾಗವಹಿಸಿದರು. ಈ ಸಮಾರಂಭವು ಭಾರತೀಯ ವಾಯುಪಡೆಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿದ್ದು ಭದ್ರತಾ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರವನ್ನ ಮತ್ತಷ್ಟು ಗಟ್ಟಿಗೊಳಿಸಿದೆ. ಪ್ರಿಯಾ ಶರ್ಮಾ ಅವರ ಈ ಸಾಧನೆ ಭಾರತೀಯರ ಮಹಿಳೆಯರ ಸಾಧನೆಗೆ ಮತ್ತೊಂದು ಬೆಳಕನ್ನು ನೀಡಿದೆ. ಮಹಿಳೆಯರು ಯುದ್ಧ ವಿಮಾನದ ಪೈಲಟ್ ಆಗಲು ಸಾಧ್ಯವಿದೆ ಎಂಬುದನ್ನು ಅವರು ತೋರಿಸಿಕೊಟ್ಟಿದ್ದಾರೆ. ಇದು ಮುಂದಿನ ಪೀಳಿಗೆಗೆ ಪ್ರೇರಣೆಯಾದರೂ ಮಹಿಳೆಯರು ಭದ್ರತಾ ಕ್ಷೇತ್ರದಲ್ಲಿ ಹೆಚ್ಚಿನ ಭಾಗವಹಿಸಿಕೆಗೆ ದಾರಿಯನ್ನ ಮಾಡಿಕೊಟ್ಟಿದೆ. ಪ್ರಿಯಾ ಶರ್ಮಾ ಅವರು ತಮ್ಮ ಸಾಧನೆಯ ಮೂಲಕ ಭಾರತೀಯರ ಮಹಿಳೆಯ ಸಾಮರ್ಥ್ಯ ಮತ್ತು ಶಕ್ತಿಯನ್ನು ತೋರಿಸಿದ್ದಾರೆ. ಅವರು ಮಹಿಳೆಯರು ಯುದ್ಧ ವಿಮಾನ ಪೈಲಟ್ ಆಗಲು ಸಂಪೂರ್ಣ ಸಾಮರ್ಥ್ಯ ಹೊಂದಿದ್ದನ್ನು ಸಾಬೀತು ಮಾಡಿದ್ರು. ಅವರ ಸಾಧನೆ ಮುಂದಿನ ಪೀಳಿಗೆಗೆ ಮತ್ತು ಮಹಿಳೆಯರಿಗೆ ಪ್ರೇರಣೆಯಾಗಿದೆ ಮತ್ತು ಭಾರತೀಯ ಭದ್ರತಾ ಕ್ಷೇತ್ರದಲ್ಲಿ ಮಹಿಳೆಯರ ಹೆಚ್ಚಿನ ಭಾಗವಹಿಸಿಕೆಗೆ ದಾರಿ ಮಾಡಿಕೊಟ್ಟಿದೆ. ಇದು ಮಾತ್ರವಲ್ಲ, ಪ್ರಿಯಾ ಶರ್ಮಾ ಅವರ ಐತಿಹಾಸಿಕ ಸಾಧನೆ ದೇಶದ ರಕ್ಷಣಾ ತಂತ್ರಜ್ಞಾನ ಮತ್ತು ಯುದ್ಧ ತಂತ್ರಗಳಲ್ಲಿ ಮಹಿಳೆಯರ ಪಾತ್ರವನ್ನು ಗಟ್ಟಿಗೊಳಿಸಿದೆ. ಅವರು ತೋರಿಸಿದ ಮಾರ್ಗವನ್ನು ಅನುಸರಿಸಿ ಇನ್ನಷ್ಟು ಮಹಿಳೆಯರು ವಾಯುಪಡೆ ಮತ್ತು ಇತರ ಭದ್ರತಾ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಸ್ಥಾನಮಾನವನ್ನು ನಿರ್ಮಿಸಲು ಪ್ರೇರಿತರಾಗಿದ್ದಾರೆ. ಅವರ ಸಾಹಸ ಮತ್ತು ಶ್ರಮ ಭಾರತೀಯ ವಾಯುಪಡೆಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿದ್ದು ಮಹಿಳೆಯರ ಸಾಧನೆಗೆ ಮತ್ತೊಂದು ಬೆಳಕು ಒದಗಿಸಿದೆ. ಸರಿ, ಹಾಗಾದ್ರೆ ನಾಳೆ ನಡೆಯುವ ಈ ಸಮಾರಂಭದಲ್ಲಿ Squadron Leader Priya Sharma ಅವರು ಯಾವ ರೀತಿ ಐಕಾನಿಕ್ ಬಾಹುಬಲಿ ಅಂತಾನೆ ಫೇಮಸ್ ಆಗಿರುವ MiG-21 ವಿಮಾನವನ್ನ ಹಾರಿಸ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಣ.